Challenging star Darshan ಪತ್ನಿ ವಿಜಯಲಕ್ಷ್ಮಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್. ಸಿನಿಮಾಗಳಲ್ಲಿ ನಟಿಸದೇ ಇದ್ರೂ ವಿಜಯಲಕ್ಷ್ಮಿಗೆ ದೊಡ್ಡ ಅಭಿಮಾನಿ ಬಳಗವಿದೆ. ಆಗಾಗ ಒಂದಲ್ಲ ಒಂದು ಫೋಟೋಗಳನ್ನ ಶೇರ್ ಮಾಡುವ ದಚ್ಚು ಪತ್ನಿ ಈಗ ದುಬೈನಲ್ಲಿ ಕಾಲ ಕಳೆದಿರುವ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಅತ್ತಿಗೆ ಅಂತಾನೆ ಕರೆಸಿಕೊಳ್ಳುವ ವಿಜಯಲಕ್ಷ್ಮಿ ಯಾವುದೇ ಚಿತ್ರದಲ್ಲಿ ನಟಿಸದೇ ಇದ್ರೂ ಕೂಡ celebrity ಸ್ಟೇಟಸ್ ಹೊಂದಿದ್ದಾರೆ. ಅಭಿಮಾನಿಗಳು ಅಷ್ಟೇ ವಿಜಯಲಕ್ಷ್ಮಿ ಅಪ್ಡೇಟ್ಗೆ ಕಾಯ್ತಿರ್ತಾರೆ. ಇತ್ತೀಚೆಗೆ ವಿಜಯಲಕ್ಷ್ಮಿ ದುಬೈನ ಬೊಹಾಕ್ಸ್ ರೆಸ್ಟೋರೆಂಟ್ನಲ್ಲಿ ಭಾರೀ ಗಾತ್ರದ ಕ್ರೋಸೆಂಟ್ ಜೊತೆಗೆ ಬಕೆಟ್ ಸೈಜ್ ಕಪ್ಪಲ್ಲಿ ಕಾಫಿ ಸವಿದಿದ್ರು. ಆ ಫೋಟೋಗಳು ಸಖತ್ ವೈರಲ್ ಆಗಿತ್ತು. ಈ ಬೆನ್ನಲ್ಲೇ ಇದೀಗ ಮಗನ ಜೊತೆ ದುಬೈನಲ್ಲಿ ಕಾಲ ಕಳೆದಿರುವ ಫೋಟೋಗಳನ್ನ ಇನ್ಸ್ಟಾದಲ್ಲಿ ಹಂಚಿಕೊಂಡಿದ್ದಾರೆ. ವಿಜಯಲಕ್ಷ್ಮಿ ಜೊತೆ ಮಗ ವಿನೀಶ್ ಕೂಡ ಇದ್ದಾರೆ. dubai ಪ್ರವಾಸದಲ್ಲಿ ಅಮ್ಮ ಮಗ ತುಂಬಾ ಎಂಜಾಯ್ ಮಾಡಿದ್ದಾರೆ. ಕ್ರೂಸ್ ಏರಿ dubai ಪಟ್ಟಣವನ್ನ ಸುತ್ತಿ ನೋಡಿರುವ ಫೋಟೋಗಳನ್ನ ವಿಜಯಲಕ್ಷ್ಮಿ ಪೋಸ್ಟ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಯಾವ ಹೀರೋಯಿನ್ಗೂ ಕಡಿಮೆ ಇಲ್ಲ. ಫ್ಯಾಷನ್ ರೂಪದಲ್ಲೂ ಗಮನ ಸೆಳೀತಾರೆ. ಈಗ ದುಬೈನಲ್ಲಿ ವೈಟ್ ಅಂಡ್ ಪರ್ಪಲ್ ಬಣ್ಣದ ಗೌನ್ ಧರಿಸಿ ಕುತ್ತಿಗೆಗೆ ಮುತ್ತಿನ ಹಾರ ಹಾಕಿ ಮಿಂಚಿದ್ದಾರೆ. ಈ ಫೋಟೋಗಳನ್ನ ನೋಡಿರುವ ನೆಟ್ಟಿಗರು ಮೆಚ್ಚುಗೆ ಸೂಚಿಸಿ ಸೂಪರ್ ಅತ್ತಿಗೆಯಮ್ಮ ಅಂತಿದ್ದಾರೆ. ಇನ್ನು ವಿನೀಶ್ ಅಪ್ಪ ದರ್ಶನ್ ರೀತಿನೇ ಪ್ರಾಣಿ ಪ್ರಿಯ. ಅಪ್ಪನ ಜೊತೆ ಆಗಾಗ ಫಾರ್ಮ್ ಹೌಸ್ನಲ್ಲಿ ಕಾಣಿಸ್ತಿರ್ತಾರೆ. ಕುದುರೆ ಸವಾರಿ ವಿನೀಶ್ಗೆ ಸಿಕ್ಕಾಪಟ್ಟೆ ಇಷ್ಟ. ವಿನೀಶ್ ಯಾವಾಗ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ ಅಂತ ಅಭಿಮಾನಿಗಳು ಕಾಯ್ತಿದ್ದಾರೆ. ಆದ್ರೆ ವಿನೀಶ್ ಇನ್ನೂ ಹೈಸ್ಕೂಲ್ನಲ್ಲಿ ಓದ್ತಿದ್ದಾರೆ. ದರ್ಶನ್ ಕೂಡ ಅವನಿಗೆ ಏನಿಷ್ಟಾನೋ ಅದನ್ನೇ ಮಾಡ್ಲಿ ಅಂತ ಹೇಳಿದ್ದಾರೆ.